ಇವತ್ತು ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಜೋಳದ ರೊಟ್ಟಿಗೆ ಬೇಕಾಗಿರುವಂಥ ಹಿಟ್ಟು, ಸ್ವಲ್ಪ ಬಿಸಿ ನೀರು, ನೀರು ಬಿಸಿ ಆದಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕಿ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದದ ಮೇಲೆ ಅದು ಸ್ವಲ್ಪ ಜಿಗಿ ಬರುತ್ತೆ. ಅದಾದಮೇಲೆ ಉಂಡೆ ಮಾಡಿಕೊಂಡು ಈ ಥರ ಲಟ್ಟಿಸಿದ್ರೆ ಒಳ್ಳೆ ಶೇಪಲ್ಲಿ ರೊಟ್ಟಿ ತಯಾರಾಗುತ್ತೆ. ಅದನ್ನು ಚೆನ್ನಾಗಿ ಕಾದಿರುವಂಥ ಹೆಂಚು ಮೇಲೆ ಹಾಕಿ ಅದಕ್ಕೆ ಸ್ವಲ್ಪ ತೆಳುವಾದ ಬಟ್ಟೆಯಿಂದ ಸ್ವಲ್ಪ ನೀರನ್ನು ಹಚ್ಚಬೇಕು. ಜೋಳದ ರೊಟ್ಟಿಗೆ ಎಣ್ಣೆಯನ್ನು ಹಾಕಲ್ಲ, ನೀರು ಹಚ್ಚುತ್ತೀವಿ. ಅದಾದಮೇಲೆ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೆಂದ ಮೇಲೆ ಜೋಳದ ರೊಟ್ಟಿ ರೆಡಿಯಾಗುತ್ತೆ.